ಹೇಳುವುದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukara Mitra YouTube ಚಾನಲ್ಗೆ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಸಹಯೋಗದೊಂದಿಗೆ ಜುಲೈ ಎರಡು ಸಾವಿರದ ಇಪ್ಪತ್ತೈದರ ತಿಂಗಳ ಪಿಂಚಣಿ ಹಣವನ್ನು ಫಲಾನುಭವಿಗಳ ಖಾತೆಗಳಿಗೆ, ಬ್ಯಾಂಕ್ ಅಕೌಂಟ್ಗಳಿಗೆ ಡೈರೆಕ್ಟ್ ಜಮಾ ಮಾಡಿದೆ. ರಾಜ್ಯದ ಪಿಂಚಣಿ ನಿರ್ದೇಶನಾಲಯ, ಪೆನ್ಷನ್ ಡೈರೆಕ್ಟರೇಟ್ ಈ ಬಾರಿ ಪಾವತಿಯನ್ನು ಸಾಮಾನ್ಯ ದಿನಕ್ಕಿಂತ ಮುಂಚಿತವಾಗಿಯೇ ಜುಲೈ ಮೂರನೇ ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಪೂರ್ಣಗೊಳಿಸಿದೆ. ವಿವಿಧ ಸಾಮಾಜಿಕ ಭದ್ರತಾ ಯೋಜನೆ ಅಡಿಯಲ್ಲಿ ಸೋಷಿಯಲ್ ಸೆಕ್ಯುರಿಟಿ ಪೆನ್ಷನ್ ಸ್ಕೀಮ್ನಲ್ಲಿ ಸಿಗುವಂಥ ಹಣವನ್ನು ಕರ್ನಾಟಕದ ಕಂದಾಯ ಇಲಾಖೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ ನಿರ್ವಹಿಸುತ್ತೆ. ಈ ಕುರಿತು ಪೂರ್ಣ ಮಾಹಿತಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಪಾವತಿ ಸ್ಥಿತಿ ಹೇಗೆ ಪರಿಶೀಲಿಸೋದು, ನಮ್ಮ ಅಕೌಂಟಿಗೆ ಹಣ ಬಂದಿದೆಯಾ, ಪೆನ್ಷನ್ ಹಣ ಬಂದಿದೆಯಾ ಇಲ್ಲ ಅನ್ನೋದ್ರ ಬಗ್ಗೆ ನಾವು ಹೇಗೆ ಅದನ್ನು ಪರೀಕ್ಷೆ ಮಾಡೋದು ಅನ್ನೋದ್ರ ಬಗ್ಗೆ ಒಂದು ಕೆಲವೊಂದು ವಿಧಾನಗಳನ್ನು ಇಲ್ಲಿ ಕೊಟ್ಟಿದ್ದೀನಿ, ಅದರಲ್ಲಿ ನೋಡ್ಕೊಬೋದು. ಒಂದು, ಮೊದಲನೇದಾಗಿ ಬ್ಯಾಂಕ್ ಹೆಲ್ಪ್ಲೈನ್ ಸೇವೆ. ಸಂಬಂಧಿಸಿದ ನಿಮ್ಮ ಪಿಂಚಣಿಗಳು ಯಾವ ಬ್ಯಾಂಕಿಗೆ ಬರುತ್ತೋ ಆ ಬ್ಯಾಂಕಿನ ಕಸ್ಟಮರ್ ಕೇರ್ ಸಂಖ್ಯೆಗೆ ಮಿಸ್ ಕಾಲ್ ಮಾಡಿ ಖಾತೆಯ ಬ್ಯಾಲೆನ್ಸ್ ಹಾಗೂ ಪಾವತಿಯ ವಿವರವನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ನಿಮ್ಮ ಪೆನ್ಷನ್ ಬಂದಿದೆಯೋ ಇಲ್ಲೋ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಅವಕಾಶ ಇದೆ. D B T Karnataka application, Android ಮೊಬೈಲ್ಗಳು ನಿಮ್ಮ ಹತ್ರ ಇದ್ದೇ ಇರ್ತವೆ, ಇದರಲ್ಲಿ ಈ ಆ್ಯಪ್ ಲಭ್ಯ ಇದೆ. ಬಿ ಡಿ ಟಿ ಕರ್ನಾಟಕ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಆಧಾರ್ ಸಂಖ್ಯೆ ಹಾಗೂ ಒ ಟಿ ಪಿಯನ್ನು ನಮೂದಿಸಿ ನಿಮ್ಮ ಅಕೌಂಟಿಗೆ ಪೆನ್ಷನ್ ಬಂದಿದೆಯಾ ಇಲ್ಲ ಅನ್ನೋದ್ರ ಬಗ್ಗೆ ನೀವು ಪರೀಕ್ಷೆ ಮಾಡ್ಕೊಳ್ಳೋಕ್ಕೆ ಅವಕಾಶಗಳು ಇದೆ. ಹಳ್ಳಿ ಹಳ್ಳಿಲಿರುವಂಥ ಪಿಂಚಣಿದಾರರ ಪಟ್ಟಿ ಪಡೆಯುವ ವಿಧಾನವನ್ನು ರಾಜ್ಯ ಸರ್ಕಾರವು ಪ್ರತಿ ಹಳ್ಳಿ ಹಾಗೂ ಪಟ್ಟಣದ ಫಲಾನುಭವಿಗಳ ಪಟ್ಟಿಯನ್ನು, ಲಿಸ್ಟನ್ನು, ಯಾರ್ಯಾರು ಪೆನ್ಷನಿಗೆ ಅರ್ಹರು ಇದ್ದಾರೆ ಅಂತ ಹೇಳಿ ಆನ್ಲೈನ್ನಲ್ಲಿ ಪ್ರಕಟಿಸಿದೆ. ಈ ಪಟ್ಟಿಯನ್ನು ಪರಿಶೀಲಿಸಿ ನೀವು ಪಿಂಚಣಿ ಪಡೆಯಲು ಯೋಗ್ಯರಾಗಿದ್ದೀರಾ ಅಥವಾ ನಿಮ್ಮನ್ನು ಪಿಂಚಣಿ ಪಟ್ಟಿಯಿಂದ ರಿಮೂವ್ ಮಾಡಿದಾರಾ ಅನ್ನೋದ್ರ ಬಗ್ಗೆ ನಿಮಗೆ ವಿವರವಾದ ಮಾಹಿತಿ ಸಿಗತ್ತೆ.
ಯಾವ ಸರ್ಕಾರದ ಅಧಿಕೃತ ವೆಬ್ಸೈಟ್ಗಳಿಗೆ ಭೇಟಿ ನೀಡಿ ಇದನ್ನು ಪರಿಶೀಲನೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಪಿಂಚಣಿ ನಿರ್ದೇಶನಾಲಯದ ಪೆನ್ಷನ್ ಡೈರೆಕ್ಟರೇಟ್ ಅಧಿಕೃತ ವೆಬ್ಸೈಟಿಗೆ ಭೇಟಿ ನೀಡಿ ನಿಮ್ಮ ಜಿಲ್ಲೆ, ತಾಲೂಕು ಹಾಗೂ ಗ್ರಾಮವನ್ನು ಆಯ್ಕೆ ಮಾಡಿಕೊಳ್ಳಿ. ಕ್ಯಾಂಪ್ಯಾಕ್ಟ್ ಕೋಡ್ಗಳನ್ನು ನಮೂದಿಸಿ ಪಿ ಡಿ ಎಫ್ ರೂಪದಲ್ಲಿ ಪಟ್ಟಿಯನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಕರ್ನಾಟಕದಲ್ಲಿ ಇರುವಂಥ ಪ್ರಮುಖ ಪಿಂಚಣಿ ಯೋಜನೆಗಳು ಯಾವುವು ಅನ್ನೋದ್ರ ಬಗ್ಗೆ ಇಲ್ಲಿ ನೋಡೋದಾದರೆ, ಸಂಧ್ಯಾ ಸುರಕ್ಷಾ ಯೋಜನೆ, ಇದರಲ್ಲಿ ವಯಸ್ಕ ಮಹಿಳೆಯರಿಗೆ ಎಂಟುನೂರರಿಂದ ಸಾವಿರದ ಇನ್ನೂರು ರೂಪಾಯಿವರೆಗೂ ಪ್ರತಿ ತಿಂಗಳು ಸರ್ಕಾರ ಪಿಂಚಣಿಯನ್ನು ಕೊಡುತ್ತೆ. ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಒಟ್ಟಿಗೆ ಸೇರಿ ಕೊಡುವಂಥ ಪಿಂಚಣಿ. ವೃದ್ಧಾಪ್ಯ ಪಿಂಚಣಿ ಯಾರಿಗೆ ಅರವತ್ತು ವರ್ಷ ಮೇಲ್ಪಟ್ಟೋದ್ರೆ, ಸಿಕ್ಸ್ಟಿ ಇಯರ್ಸ್ ಎಬೋವ್ ಇರುವಂಥ ಪ್ರತಿಯೊಬ್ಬರಿಗೂ ಕೂಡ ಒಂದು ಸಾವಿರ ರೂಪಾಯಿ ವೃದ್ಧಾಪ್ಯ ಪಿಂಚಣಿಯನ್ನು ಕೊಡುವಂಥ ಯೋಜನೆ. ಮೈತ್ರಿ ಯೋಜನೆ, ಈ ಯೋಜನೆಯಲ್ಲಿ ವಿಧವೆಯರಿಗೆ ಪ್ರತಿ ತಿಂಗಳು ಒಂದು ಸಾವಿರದ ಇನ್ನೂರು ರೂಪಾಯಿಗಳ ಪಿಂಚಣಿಯನ್ನು ಕೊಡೋಕ್ಕೆ ಅವಕಾಶಗಳು ಇದೆ. ಅಂಗವಿಕಲರ ಪಿಂಚಣಿ ಯೋಜನೆ, ಇದು ಒಂದು ಸಾವಿರದ ನಾನ್ನೂರು ರೂಪಾಯಿಯಿಂದ ಎರಡು ಸಾವಿರ ರೂಪಾಯಿವರೆಗೂ ಪಿಂಚಣಿ ಕೊಡೋಕ್ಕೆ ಅವಕಾಶ ಇದೆ. ಆ್ಯಸಿಡ್ ದಾಳಿ ಪೀಡಿತರಿಗೆ ಹತ್ತು ಸಾವಿರ ರೂಪಾಯಿಗಳು ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿಗಳ ಪಿಂಚಣಿಯನ್ನು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಗಳು ಒಟ್ಟಿಗೆ ಸೇರಿಕೊಳ್ಳುತ್ತೆ. ಮನಸ್ವಿನಿ ಯೋಜನೆಯಲ್ಲಿ ಮಾನಸಿಕ ಆರೋಗ್ಯ ಪೀಡಿತರಿಗೆ ಎಂಟುನೂರು ರೂಪಾಯಿಗಳ ಪಿಂಚಣಿಯನ್ನು ಪ್ರತಿ ತಿಂಗಳು ಕೊಡುವಂಥ ವ್ಯವಸ್ಥೆ ಇದೆ. ತಂತ್ರಜ್ಞಾನದ ಮೂಲಕ ಟೆಕ್ನಾಲಜಿಗಳನ್ನು ಉಪಯೋಗಿಸಿಕೊಂಡು ಈ ಬಾರಿ ಪಿಂಚಣಿ ಪಾವತಿ ಹಾಗೂ ಪಿಂಚಣಿದಾರರ ಪಟ್ಟಿಯನ್ನು ಡಿಜಿಟಲೀಕರಣ ಮಾಡಿದೆ. ಗ್ರಾಮೀಣ ಪ್ರದೇಶದ ಹಿರಿಯ ನಾಗರಿಕರು, ಫಲಾನುಭವಿಗಳು ಸಹ ಇದರ ಲಾಭವನ್ನು ಪಡ್ಕೊಳ್ಬೋದು. ಸರ್ಕಾರದ ಡಿಜಿಟಲ್ ಇಂಡಿಯಾ ಮತ್ತು ಸರ್ವಿಸ್ ಫಸ್ಟ್ ನೀತಿಯ ಅನುಷ್ಠಾನದಲ್ಲಿ ಇದು ಪ್ರತಿಬಿಂಬ ಆಗಿದೆ. ಇದರ ಮೂಲಕ ನೀವು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಪಿಂಚಣಿ ವಿಚಾರದಲ್ಲಿ ನಿಮಗೆ ಯಾವುದೇ ತೊಂದರೆಗಳು ಉಂಟಾದರೆ ಅಥವಾ ಪಾವತಿಯಲ್ಲಿ ಜಿಲ್ಲಾ ಕಂದಾಯ ಕಚೇರಿ ಅಥವಾ ತಾಲೂಕು ಕಚೇರಿಯನ್ನು ಸಂಪರ್ಕಿಸಿ, ಅಲ್ಲಿರುವಂಥ ಪಿಂಚಣಿ ಅಧಿಕಾರಿಗಳನ್ನು ಸಂಪರ್ಕಿಸಿ ನಿಮ್ಮ ಪಿಂಚಣಿಯನ್ನು ಪಡ್.